ಕರ್ನಾಟಕದಲ್ಲಿ ಗೌರಿ ಗಣೇಶ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಹಬ್ಬದ ಸಂಭ್ರಮದಲ್ಲಿ ಜನರ ಜೇಬಿಗೆ ಕತ್ರಿ ಬೀಳ್ತಾ ಇದೆ. ಹೂವಿನ ದರ ಗಗನಕ್ಕೇರಿದೆ. ಬೆಲೆ ಏರಿಕೆಯ ಬಿಸಿ ತಟ್ಟುತ್ತಾ ಇದೆ ಜನರಿಗೆ. ಹಬ್ಬದ ಸಂಭ್ರಮದಲ್ಲಿ ಜನರ ಜೇಬಿಗೆ ಕತ್ತರಿ ಬೀಳ್ತಾ ಇದೆ. ಗೌರಿ ಗಣೇಶ ಹಬ್ಬದ ಸಂಭ್ರಮಾಚರಣೆಗೆ ಜನ ರೆಡಿಯಾಗಿದ್ದಾರೆ. ಈಗಾಗಲೇ ಖರೀದಿ ಭರಾಟೆ ಜೋರಾಗಿದೆ. ಆದರೆ ಜನರ ಜೇಬಿಗೆ ಕತ್ತರಿ ಬೀಳ್ತಾ ಇದೆ. ಪ್ರತಿ ಬಾರಿ ಹಬ್ಬ ಬಂದಾಗ್ಲೂ ಕೂಡ ಹೂವು ಹಣ್ಣಿನ ದರ ಸಿಕ್ಕಾಪಟ್ಟೆ ಏರಿಕೆ ಆಗತ್ತೆ. ಈ ಬಾರಿ ಕೂಡ ದರ ಏರಿಕೆಯ ಬಿಸಿ ತಟ್ತಾ ಇದೆ ಜನರಿಗೆ. ಹೂವುಗಳ ಬೆಲೆ ಏರಿಕೆ ಜನರ ಮುಖ ಬಾಡಿದೆ. ಹೆಚ್ಚಿನ ಹೂ ಖರೀದಿಗೆ ಪ್ಯಾಟೆ ಮಂದಿ ಹಿಂದೇಟ್ ಹಾಕ್ತಾ ಇದ್ದಾರೆ. ವ್ಯಾಪಾರ ಇಲ್ಲದೆ KR ಮಾರ್ಕೆಟಲ್ಲಿ ವ್ಯಾಪಾರಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ಮಳೆಯಿಂದಾಗಿ ಹೂ ಹಣ್ಣು ತರಕಾರಿ ನೆಲ ಕಚ್ಚಿದೆ. ಎಲ್ಲ ಹಬ್ಬಗಳಿಗೂ ಹೂವಿನ ದರ ಏರಿಕೆಯ ಎಫೆಕ್ಟ್ ತಟ್ಟತ್ತೆ. ಆದರೆ ಈ ಬಾರಿಯಂತೂ ಬೆಲೆ ಏರಿಕೆಯ ಎಫೆಕ್ಟ್ ಬಹಳ ಜೋರಾಗಿಯೇ ತಟ್ಟಿದೆ. ಕಳೆದ ವಾರಕ್ಕೆ ಹೋಲಿಸಿದ್ರೆ 1 to double ದರ ಏರಿಕೆ ಆಗಿದೆ. ಮಾರ್ಕೆಟ್ನ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಹಬ್ಬ ಅಂದ ತಕ್ಷಣ ಜನ ಖರೀದಿಯಲ್ಲಿ ಬ್ಯುಸಿ ಆಗ್ತಾರೆ, ಮಾರ್ಕೆಟ್ನತ್ತ ಬರ್ತಾರೆ ಹೂವು ಹಣ್ಣುಗಳ ಖರೀದಿ ಮಾಡೋದಕ್ಕೆ ಅಂತ. ಆದ್ರೆ ಈ ಬಾರಿ ಬೆಲೆ ಏರಿಕೆಯ ಬಿಸಿ ಜನರಿಗೆ ತಟ್ತಾ ಇದೆ. ಹೂವುಗಳ ದರ ಗಗನಕ್ಕೇರಿದೆ. ಹಾಗಾದ್ರೆ ಎಷ್ಟಾಗಿದೆ ಹೂವಿನ ದರ? ಗುಲಾಬಿ ಹೂವು 150 ರೂಪಾಯಿ ಇತ್ತು, ಆದ್ರೆ ಇವತ್ತು ನೋಡಿದ್ರೆ 300 ರೂಪಾಯಿ ಆಗಿದೆ, 1 to double ಆಗಿದೆ. ಇನ್ನು ಜನ ಖರೀದಿಯಲ್ಲಿ ಒಂದ್ ಸ್ವಲ್ಪ ಹಿಂದೇಟ್ ಹಾಕ್ತಾ ಇದ್ದಾರೆ. ಸೇವಂತಿ 150 ರೂಪಾಯಿ ಇತ್ತು, ಇವತ್ತು ನೋಡಿದ್ರೆ ಡಬಲ್ಗಿನ್ನ ಜಾಸ್ತಿ ಆಗಿದೆ, 400 ರೂಪಾಯಿ ಇವತ್ತಿನ ದರ. ಕನಕಾಂಬರ ಹೂವು 500 ರೂಪಾಯಿ ಇತ್ತು ಹಳೆ ದರ, ಇವತ್ತು ಕೇಳಿದ್ರೆ 1000 ರೂಪಾಯಿ ಆಗಿದೆ. ಮಳ್ಳೆ ಹೂವು 500 ರೂಪಾಯಿ ಇದ್ದದ್ದು 1000 ರೂಪಾಯಿ ಆಗಿದೆ. ಇನ್ನು ಮಲ್ಲಿಗೆ ಹೂವು 500 ರೂಪಾಯಿ ಇತ್ತು ಹಳೆ ದರ, ಈಗ ಕೇಳಿದ್ರೆ 1000 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಖರೀದಿ ಮಾಡೋರು ಕೂಡ ಕಂಗಾಲಾಗಿದ್ದಾರೆ. ಹಬ್ಬ ಅಂತೂ ಆಚರಣೆ ಮಾಡಲೇಬೇಕು, ಹಾಗಾಗಿ ಖರೀದಿ ಮಾಡೋವಾಗಲೇ ಸ್ವಲ್ಪ ಕಡಿಮೆ ಖರೀದಿ ಮಾಡ್ತಿದ್ದಾರೆ ಅಷ್ಟೆ. ಎಲ್ಲ ಹಬ್ಬಗಳಿಗೂ ಹೂವು ಹಣ್ಣಿನ ದರ ಏರಿಕೆಯ ಎಫೆಕ್ಟ್ ತಟ್ಟತ್ತೆ. ಈ ಬಾರಿ ಸ್ವಲ್ಪ ಜಾಸ್ತಿನೇ ತಟ್ಟಿದೆ. ಕಾರಣ ಮಳೆ. ಮಳೆಯಿಂದಾಗಿ ಹೂವು ಹಣ್ಣಿನ ಮೇಲೆ ಬಹಳ ಹೊಡೆತ ಬಿದ್ದಿದೆ. ಆ ಕಾರಣಕ್ಕಾಗಿ ಬೆಲೆ ಏರಿಕೆ ಕೂಡ ಜಾಸ್ತಿ ಇದೆ. ಹಬ್ಬವನ್ನ ಬಹಳ ಸಂಭ್ರಮದಿಂದ ಆಚರಣೆ ಮಾಡೋಣ ಅಂತ ಹೂ ಖರೀದಿ ಮಾಡೋದಕ್ಕೆ, ಹಣ್ಣುಗಳನ್ನ ಖರೀದಿ ಮಾಡೋದಕ್ಕೆ ಮಾರ್ಕೆಟಿಗೆ ಬಂದ ಜನಕ್ಕೆ ಈ ಬೆಲೆ ಏರಿಕೆಯ ಶಾಕ್ ತಟ್ಟಿದೆ. ಕರ್ನಾಟಕದಲ್ಲಿ ಗೌರಿ ಗಣೇಶ ಹಬ್ಬದ ಸಂಭ್ರಮ ಜೋರಾಗಿದೆ. ಹಾಗೆ ನೋಡಿದ್ರೆ ಬಹಳ ದೊಡ್ಡ ಹಬ್ಬ ಇದು. ಬಹುತೇಕ ಮನೆಗಳಲ್ಲಿ ಗಣೇಶನನ್ನ ಕೂರಿಸ್ತಾರೆ. ಅಲಂಕಾರಕ್ಕೆ ಅಂತ ಹೆಚ್ಚಿನ ಹೂವು ಹಣ್ಣುಗಳು ಬೇಕು. ಆದ್ರೆ ಖರೀದಿ ಮಾಡೋದಕ್ಕೆ ಹೋದ್ರೆ ಬೆಲೆ ಏರಿಕೆಯ ಬಿಸಿ ತಟ್ಟಿದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. KR ಮಾರ್ಕೆಟ್ನಿಂದಲೇ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಗೌರಿ ಗಣೇಶ ಹಬ್ಬ ಅಂದ ತಕ್ಷಣ ಖರೀದಿ ಬಹಳ ಜೋರಾಗಿರುತ್ತೆ. ಬಹುತೇಕ ಮನೆಗಳಲ್ಲಿ ಗಣೇಶನನ್ನ ಕೂರಿಸ್ತಾರೆ. ಅಲಂಕಾರಕ್ಕೆ ಹೂ ಬೇಕು, ದೇವರ ಮುಂದೆ ಇಡೋದಕ್ಕೆ ಹಣ್ಣುಗಳು ಬೇಕು. ಆದ್ರೆ ಖರೀದಿ ಮಾಡೋದಕ್ಕೆ ಅಂತ ಹೋದ ಗ್ರಾಹಕರಿಗೆ ಮಾತ್ರ ಬೆಲೆ ಏರಿಕೆ ಬಿಸಿ ತಟ್ಟಿದೆ. ಪ್ರತಿ ಬಾರಿ ಬೆಲೆ ಏರಿಕೆ ಆಗತ್ತೆ, ಬಟ್ ಈ ಬಾರಿ ಸ್ವಲ್ಪ ಜಾಸ್ತಿನೇ ಬೆಲೆ ಏರಿಕೆ ಆಗಿದೆ ಅಂತ.
ಖಂಡಿತ ಶ್ವೇತಾ, ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಗೌರಿ ಗಣೇಶ ಹಬ್ಬದ ಸಡಗರ ಸಾಕಷ್ಟು ಭರಾಟೆಯಲ್ಲಿ ಖರೀದಿಯಲ್ಲಿ ತೊಡಗಿರ್ತಕ್ಕಂಥದ್ದು. ಜನ ಕೂಡ ಖರೀದಿಯಲ್ಲಿ ತೊಡಗಿದ್ದಾರೆ. ಹೂವು ಹಣ್ಣು ಸೇರಿದಂತೆ ಎಲ್ಲ ವಸ್ತುಗಳನ್ನು ಖರೀದಿ ಮಾಡ್ತಾ ಇರ್ತಕ್ಕಂಥದ್ದು. ಈಗ ನಾವೀಗ KR market ಬಳಿ ಇರ್ತಕ್ಕಂಥದ್ದು. KR ಮಾರ್ಕೆಟ್ನಲ್ಲಿ ಭಾರಿ ಮಟ್ಟದಲ್ಲಿ ಜನ ಜಂಗುಳಿ ಜಮಾಯಿಸಿರ್ತಕ್ಕಂಥದ್ದು. ಅಲ್ಲದೆ ಸಹ ಹೂವು ಹಣ್ಣು ಖರೀದಿಯಲ್ಲಿ ನಿರತರಾಗಿರ್ತಕ್ಕಂಥದ್ದು. ನೀವು ದೃಶ್ಯಗಳಲ್ಲೂ ಸಹ ನೋಡ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ ಜನ ಜಮಾಯಿಸಿರ್ತಕ್ಕಂಥ ದೃಶ್ಯವನ್ನು ಸಹ ನೋಡ್ಬೋದು. ಏನು ಹಾರಗಳಾಗಿರ್ಬೋದು, ಹೂಗಳಾಗಿರ್ಬೋದು, ಸೇವಂತಿಗೆ, ಕನಕಾಂಬರಿ ಸೇರಿದಂತೆ ಎಲ್ಲ ರೀತಿಯ ಹೂವುಗಳನ್ನು ಖರೀದಿಯಲ್ಲಿ ತೊಡಗಿರ್ತಕ್ಕಂಥದ್ದು. ಜನಜಂಗುಳಿಯಿಂದ ಕೂಡಿದೆ. ಲಕ್ಷಾಂತರ ಮಂದಿ ಜನ KR ಮಾರ್ಕೆಟ್ಗೆ ಬರ್ತಾ ಇರ್ತಕ್ಕಂಥದ್ದು. ಕಳೆದ ಬಾರಿಗೆ ಹೋಲಿಸಿದ್ರೆ ಈ ಬಾರಿ ದೊಡ್ಡ ಮಟ್ಟದಲ್ಲಿ ದುಬಾರಿ ಹಣ್ಣು, ಹೂವು, ತರಕಾರಿ ಎಲ್ಲವೂ ಸಹ ದುಬಾರಿಯಾಗಿರ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಏನಂದರೆ ವ್ಯಾಪಾರಿಗಳು ಹೇಳ್ತಾ ಇರ್ತಕ್ಕಂಥದ್ದು ಗಗನಕ್ಕೇರಿದೆ. ಮಳೆ ಬಂದಿದ್ರಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಹೂಗಳ ಸರಬರಾಜು ಆಗಿಲ್ಲ, ಹೀಗಾಗಿ ಸಾಕಷ್ಟು ದುಬಾರಿ ಆಗಿರ್ತಕ್ಕಂಥದ್ದು ಅನ್ನೋಂತ ಹೇಳಲಾಗ್ತಾ ಇದೆ. ಕನಕಾಂಬರಿ, ಸೇವಂತಿಗೆ, ಮಲ್ಲಿಗೆ, ಗುಲಾಬಿ, ಈ ರೀತಿ ಎಲ್ಲ ಹೂಗಳ ಬೆಲೆ ಕೂಡ ಗಗನಕ್ಕೇರಿದೆ. ಹೀಗಾಗಿ ಸಾಕಷ್ಟು ಖರೀದಿಗೆ ಜನ ಮುಂದಾಗ್ತಾ ಇಲ್ಲ ಅನ್ನೋ ಮಾತುಗಳು ಸಹ ಕೇಳಿ ಬರ್ತಾ ಇದೆ. KR ಮಾರ್ಕೆಟ್ನಲ್ಲಿ ಪ್ರತಿ ಬಾರಿಗಿಂತಲೂ ಸಹ ಈ ವರ್ಷ ಜನಜಂಗುಳಿ ಹೆಚ್ಚಾಗಿರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲೂ ಸಹ ನೋಡ್ಬೋದು. ಕಾಲಿಡೋದಕ್ಕೆ ಜಾಗ ಇಲ್ಲ, ಆ ರೀತಿ ಪರಿಸ್ಥಿತಿ ಇದೆ. ಇಲ್ಲಿ ಈ ಕಡೆ ನೋಡಿದ್ರೆ ಫುಲ್ ಟ್ರಾಫಿಕ್ ಜಾಮ್ ಉಂಟಾಗಿರ್ತಕ್ಕಂಥದ್ದು. ಏನು ವಿಕ್ಟೋರಿಯಾ ಈ ಕಡೆಯಿಂದ ಏನು ಚಾಮರಾಜಪೇಟೆ ಕಡೆಯಿಂದ ವಿಕ್ಟೋರಿಯಾ ಹಾಸ್ಪಿಟ್ಲ್ ಮುಂಭಾಗ ಬಂದು KR ಮಾರ್ಕೆಟಿಂದ ಟೌನ್ ಹಾಲ್ ಕಡೆ ಹೋಗ್ತಾರೆ. ಆ ದೃಶ್ಯಗಳಲ್ಲೂ ಸಹ ನೋಡ್ಬೋದು. ಬಸ್ಗಳೆಲ್ಲ ಸಹ ಜಾಮ್ ಆಗಿರ್ತಕ್ಕಂಥದ್ದು, ಕಿಲೋಮೀಟರ್ ಗಟ್ಟಲೆ ಜಾಮ್ ಆಗಿದೆ. ಈ ಕಡೆ ಏನು ತುಳಸಿ ಸೊಪ್ಪಾಗಿರ್ಬೋದು, ಸೊಪ್ಪುಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಈ ಪಕ್ಕದಲ್ಲೇ ಸಹ ಇದೆಲ್ಲ ಮಾರ್ಕೆಟ್ನ ರಸ್ತೆ ಇಕ್ಕೆಲಗಳೆಲ್ಲ ಸಹ ಹೂಗಳನ್ನು ಇಟ್ಕೊಂಡು ಎಲ್ಲ ಮಾರಾಟ ಮಾಡ್ತಾ ಇರ್ತಕ್ಕಂಥದ್ದು. ತರೇವಾರಿ ಹೂಗಳೇನಿದ್ದಾವೆ, ಸೇವಂತಿಗೆ ಆಗಿರ್ಬೋದು, ಬಟಾನ್ಸ್ ಆಗಿರ್ಬೋದು, ಮತ್ತು ಚೆಂಡು ಹೂವು ಆಗಿರ್ಬೋದು, ಗುಲಾಬಿ ಆಗಿರ್ಬೋದು, ಮಲ್ಲಿಗೆ ಹೂವು ಆಗಿರ್ಬೋದು, ಎಲ್ಲ ರೀತಿಯ ಹೂಗಳನ್ನು ಮಾರಾಟ ನಡೀತಾ ಇದೆ, ಖರೀದಿ ನಡೀತಾ ಇದೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಜಮಾಯಿಸಿರ್ತಕ್ಕಂಥದ್ದು. ಹೂಗಳ ಖರೀದಿ ದೊಡ್ಡ ಮಟ್ಟದ ಆಗ್ತಾ ಇದೆ. ಗೌರಿ ಗಣೇಶ ಹಬ್ಬ ಅಂತ ಬಂದರೆ ಸಾಕು, ದೊಡ್ಡ ಮಟ್ಟದಲ್ಲಿ ಖರೀದಿ ಇರುತ್ತೆ. ಎಲ್ಲ ರೀತಿಯ ಸಾಮಗ್ರಿಗಳಾಗಿರ್ಬೋದು, ಹೂಗಳಾಗಿರ್ಬೋದು, ಎಲ್ಲವನ್ನ ಖರೀದಿ ಮಾಡೋದಕ್ಕೆ ಎಲ್ಲ ಭಾಗದಿಂದ ಬೆಂಗಳೂರಿಗೆ ಬರ್ತಾರೆ. ಮುಖ್ಯವಾಗಿ ಏನಂದರೆ KR market ಇದೆ, ಒಂದು ಸೆಂಟ್ರ್ ಪ್ಲೇಸ್ ಆಗಿರೋದ್ರಿಂದ ಅಕ್ಕಪಕ್ಕ ಜಿಲ್ಲೆಗಳಿಂದಲೂ ಸಹ ಜನ ಇಲ್ಲಿಗೆ ವ್ಯಾಪಾರ ಮಾಡೋದಕ್ಕೆ ಹೂವು ಹಣ್ಣುಗಳನ್ನು ತೆಗೆದುಕೊಂಡು ಬರ್ತಾರೆ. ಕೋಲಾರ, ಶಿಡ್ಲಘಟ್ಟ, ತುಮಕೂರು, ಈ ಕಡೆ ಹೊಸಕೋಟೆ, ಆನೇಕಲ್ ಭಾಗದಿಂದಲೂ ಸಹ ಎಲ್ಲ ಜನ ಬಂದು ಇಲ್ಲಿ ಎಲ್ಲ ಏನು ಪೂಜಾ ಸಾಮಗ್ರಿಗಳಿಗೆ ಬೇಕಾಗಿರ್ತಕ್ಕಂಥ ಹೂಗಳು, ದೇವರಿಗೆ ಹೂಗಳ ಕಟ್ಕೊಂಬಂದು ಮಾರಾಟ ಮಾಡೋದಕ್ಕೆ ಬರ್ತಾರೆ. ಹೀಗಾಗಿ ಸಾಕಷ್ಟು ಹ್ಯೂಜ್ ಕ್ರೌಡ್ ಆಗುತ್ತೆ, ಸಾಕಷ್ಟು ಲಕ್ಷಾಂತರ ಮಂದಿ ಪ್ರತಿನಿತ್ಯ ಬರ್ತಾರೆ. ಈ ಕಡೆ ನೋಡ್ಬೋದು ಬಾಳೆಕಂದು ಮತ್ತು ಮಾವಿನ ಎಲೆ ಸೇರಿದಂತೆ ಇತರ ಏನು ಪೂಜೆಗಳಿಗೆ ಬೇಕಾದಂತಹ ಬಾಳೆಕಂದುಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ತುಳಸಿ ಗಿಡಗಳಾಗಿರ್ಬೋದು, ಏನು ದೇವ್ರಿಗೆ ನೈವೇದ್ಯಕ್ಕೆ ಇರ್ತಕ್ಕಂಥದ್ದು ವಸ್ತುಗಳಾಗಿರ್ಬೋದು, ಮತ್ತು ಹಣ್ಣುಗಳಾಗಿರ್ಬೋದು, ಮತ್ತು ಗರ್ಕೆ ಆಗಿರ್ಬೋದು, ಗಣೇಶ ಮತ್ತು ಗಣೇಶನಿಗೆ ಗರ್ಕೆ ಶ್ರೇಷ್ಠ ಆಗಿರ್ತಕ್ಕಂಥದ್ದು, ಅದನ್ನು ಸಹ ಇಲ್ಲಿ ತಂದು ಮಾರಾಟ ಮಾಡ್ತಾರೆ. ಮಾವಿನ ಎಲೆ, ಏನು ಬಾಳೆಕಂದಾಗಿರ್ಬೋದು, ತುಳಸಿ ಗಿಡಗಳೇನಿದೆ ತುಳಸಿಯನ್ನು ಕಟ್ಕೊಂಬಂದು ತುಳಸಿ ಹಾರಗಳನ್ನು ಮಾಡ್ಕೊಂಬಂದು ಇಲ್ಲೆಲ್ಲ ಸಹ ಮಾರಾಟ ಮಾಡಲಾಗುತ್ತೆ. ಹೀಗಾಗಿ ಎಲ್ಲ ರೀತಿಯ ಪೂಜೆಗೆ ಸಂಬಂಧಿಸಿದಂಥ ಗೌರಿ ಗಣೇಶ ಹಬ್ಬದ ಸಂಭ್ರಮದಲ್ಲಿ ಪೂಜೆಗೆ ಸಂಬಂಧಿಸಿದ ಎಲ್ಲ ರೀತಿಯ ವಸ್ತುಗಳು KR ಮಾರ್ಕೆಟ್ನಲ್ಲಿ ಲಭ್ಯ ಇರುತ್ತೆ. ಹೂವು ಹಣ್ಣು ಒಂದೇ ಅಲ್ಲ, ಬೇರೆ ರೀತಿಯ ಸಾಮಗ್ರಿಗಳು ಸಹ ಲಭ್ಯ ಆಗುತ್ತೆ. ಹೀಗಾಗಿ ಎಲ್ಲವನ್ನ ತೆಗೆದುಕೊಂಡೋಗಿ ಅದಕ್ಕೆ ಬಂದಿರತಕ್ಕಂಥದ್ದು. ಈ ಕಡೆಯಿಂದಲೂ ಸಹ ಜನ ಬರ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಮಾರ್ಕೆಟ್ ಫ್ಲೈಓವರ್ ಏನಿದೆ ಅಲ್ಲಿಂದ ಸಹ ಕೆಳಗಡೆ ಬರ್ತಾ ಇರ್ತಕ್ಕಂಥದ್ದು. ಈ ಬೈಕ್ಗಳಾಗಿರ್ಬೋದು, ಆಟೋಗಳಾಗಿರ್ಬೋದು, ಎಲ್ಲದರಲ್ಲಿ ಬಂದು ಟ್ರಾಫಿಕ್ ಜಾಮ್ ಕೂಡ ಉಂಟಾಗ್ತಾ ಇದೆ. ಸಾಕಷ್ಟು ಜನ ಓಡಾಡೋದಕ್ಕೂ ಸಹ ಹರಸಾಹಸ ಪಡ್ತಾ ಇದ್ದಾರೆ. ಲೈನ್ ಆಗಿ ಎಲ್ಲ ಹೂಗಳನ್ನು, ಸೇವಂತಿಗೆ, ಚೆಂಡು ಹೂವು ಆಗಿರ್ಬೋದು, ಈ ಥರ ಹೂಗಳನ್ನು ಹಾರಗಳನ್ನಾಗಿ ಮಾಡಿ ಹಾರಗಳನ್ನಾಗಿ ಇಟ್ಕೊಂಡಿರ್ತಕ್ಕಂಥದ್ದು. ಹೀಗಾಗಿ ಎಲ್ಲ ಲೈನಲ್ಲಿ ಇಟ್ಕೊಂಡಿರೋದ್ರಿಂದ ಆ ಓಡಾಡೋದಕ್ಕೆ ಜನಗಳಿಗೆ ಸಹ ತೊಂದರೆ ಆಗ್ತಾ ಇದೆ. ಮಾರ್ಕೆಟ್ನಲ್ಲಿ ಪ್ರತಿ ವರ್ಷಕ್ಕಿಂತಲೂ ಸಹ ಈ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಜಮಾಯಿಸ್ತಾ ಇದ್ದಾರೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಈ ಇನ್ನೊಂದು ಭಾಗದಲ್ಲಿ ನೋಡ್ಬೋದು, ಕೇವಲ ಏನು ಫ್ಲವರ್ ಶೋ ರೀತಿ ಇರ್ತಕ್ಕಂಥ ಚೆಂಡು, ಏನು ಗುಲಾಬಿ ಹೂಗಳೇನಿದ್ದಾವೆ, ರೆಡ್ ಕಲರ್ ಗುಲಾಬಿ, ವೈಟ್ ಕಲರ್ ಗುಲಾಬಿ ಹೂಗಳಾಗಿರ್ಬೋದು, ಎಲ್ಲವನ್ನ ಇಟ್ಕೊಂಡು ಅಲ್ಲೇ ಸಹ ಏನು ಫ್ಲವರ್ಗಳನ್ನು ರೆಡಿ ಮಾಡಿ ಅಲ್ಲೇ ಸಹ ಕೊಡ್ತಾರೆ. ಆ ರೀತಿ ವ್ಯವಸ್ಥೆಯನ್ನು ಸಹ ರೋಡ್ನಲ್ಲೇ ಮಾಡಿರ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಏನಂದರೆ ಟ್ರಾಫಿಕ್ ಪೊಲೀಸರು ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಎರಡೂ ಭಾಗದಲ್ಲಿ ಕೇವಲ ಮಾರ್ಕೆಟು ಮಾಮೂಲಿಯಾಗಿ ಕೆಲವು ಒಳಗಡೆ ಇರುತ್ತೆ, ಕೆಲವು ಸಪ್ರೇಟಾಗಿ ಸೈಡ್ನಲ್ಲಿ ಇಟ್ಕೊಂಡಿರ್ತಾರೆ. ಈ ಹಬ್ಬ ಇರೋದ್ರಿಂದ ರಸ್ತೆಯನ್ನೇ ಆವರಿಸ್ಕೊಂಡು ಎಲ್ಲರೂ ಸಹ ಮಾರಾಟ ಮಾಡ್ತಾ ಇದ್ದ ಹಿನ್ನೆಲೆಯಲ್ಲಿ ಇಡೀ ಹ್ಯೂಜ್ ಕ್ರೌಡ್ ಆಗಿರ್ತಕ್ಕಂಥದ್ದು. ದೊಡ್ಡ ಮಟ್ಟದ ಖರೀದಿಗೆ ಜನ ಬಂದಿರೋದ್ರಿಂದ ಎರಡು ರಸ್ತೆಗಳೇನಿದಾವೆ, ಅವಿನ್ಯೂ ರಸ್ತೆ ಆಗಿರ್ಬೋದು ಮತ್ತು ಈ ಕಡೆ KR market ಸಂಪರ್ಕಿಸ್ತಕ್ಕಂಥ ರಸ್ತೆಗಳೆಲ್ಲ ಸಹ ಮಾರಾಟ ಜೋರಾಗಿರ್ತಕ್ಕಂಥದ್ದು. ಈ ರೀತಿ ಹೂವುಗಳನ್ನು ಮಾರಾಟ ಮಾಡೋದಕ್ಕೆ, ಹೂವು ಹಣ್ಣುಗಳನ್ನು ಮಾರಾಟ ಮಾಡೋದಕ್ಕೆ ರಸ್ತೆಯಲ್ಲೇ ಇಟ್ಕೊಂಡಿರೋದ್ರಿಂದ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಕ್ರೌಡ್ ಇರೋದ್ರಿಂದ ಸಾಕಷ್ಟು ಓಡಾಡೋದಕ್ಕೆ ಸಹ ಜನಕ್ಕೆ ಸಮಸ್ಯೆ ಆಗಿ ಈ ಕಡೆ KSRP ತುಕುಡಿಯನ್ನು ಸಹ ನಿಯೋಜನೆ ಮಾಡಲಾಗಿದೆ. ಭದ್ರತೆಗೆ ಯಾವುದೇ ರೀತಿ ಅಹಿತಕರ ಘಟನೆ ನಡಿಬಾರ್ದು ಅನ್ನೋ ಕಾರಣಕ್ಕೆ ಸಾಕಷ್ಟು ಜನ ಸೇರ್ತಾರೆ. ಸಾವಿರಾರು ಲಕ್ಷಾಂತರದಿಂದ ಜನ, ಲಕ್ಷಾಂತರ ಮಂದಿ ಜನ ಸೇರೋದ್ರಿಂದ ಹೆಚ್ಚಿನ ಭದ್ರತೆಗಾಗಿ ಬಂದೋಬಸ್ತ್ಗಾಗಿ KR market traffic land order ಪೊಲೀಸರಲ್ದಲೆ KSRP ತುಕುಡಿಯನ್ನು ಸಹ ನಿಯೋಜನೆ ಮಾಡಿದರೆ ದೊಡ್ಡ ಮಟ್ಟದಲ್ಲಿ ಜನ ಮಾರ್ಕೆಟ್ಗೆ ಬರ್ತಾ ಇರ್ತಕ್ಕಂಥದ್ದು.
Okay,
ಏನು ಬೆಳಗ್ಗೆ 2 ಗಂಟೆ, 3 ಗಂಟೆ, 4 ಗಂಟೆಯಿಂದಲೂ ಸಹ ಜನ ಬಂದು ಹೂವು, ಹಣ್ಣು, ಪೂಜಾ ಸಾಮಗ್ರಿಗಳನ್ನು ಖರೀದಿಯಲ್ಲಿ ನಿರತರಾಗಿರ್ತಕ್ಕಂಥದ್ದು. Shweta.
yes, thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.